ಗೃಹಜ್ಯೋತಿ ಯೋಜನೆಯು ರಾಜ್ಯದ ಪ್ರತಿ ಮನೆಯನ್ನಷ್ಟೇ ಅಲ್ಲ, ಕರ್ನಾಟಕದ ಭವಿಷ್ಯವನ್ನು ಬೆಳಗುತ್ತಿದೆ. 200 ಯೂನಿಟ್ ಗರಿಷ್ಠ ಮಿತಿಯವರೆಗೆ ಉಚಿತ ವಿದ್ಯುತ್ ಸೌಲಭ್ಯ. 1.66 ಕೋಟಿ ಕುಟುಂಬಗಳು ರಾಜ್ಯಾದ್ಯಂತ ಗೃಹಜ್ಯೋತಿ ಯೋಜನೆಯಡಿ ಉಚಿತ ವಿದ್ಯುತ್ ಪಡೆಯುತ್ತಿವೆ. 13,910 ಕೋಟಿ ರೂಪಾಯಿ ಉಚಿತ ವಿದ್ಯುತ್ ಪೂರೈಕೆಗಾಗಿ ಬಜೆಟ್ನಲ್ಲಿ ಮೀಸಲು. 3,644 ಕೋಟಿ ರೂಪಾಯಿ ರಾಜ್ಯ ಸರ್ಕಾರ ನೀಡುತ್ತಿರುವ ಒಟ್ಟು ಸಬ್ಸಿಡಿ ಮೊತ್ತ.
ಈಗ ನಮ್ಮ ಮನೇಲಿ ಇರೋದು ಭಾಳ ಜನ ಇದ್ದಾರೆ. ನಮ್ಮ ತಾಯಿ, ನಮ್ಮ ಎರಡು ಮಕ್ಕಳು ಎಲ್ಲ ಇದ್ದಾರೆ. ದೊಡ್ಡ ಹುಡುಗಿಗೂ ನಾವು ಮದುವೆ ಮಾಡಿದ್ದೇವೆ. ಈಗ ಮನೇಲಿ ಯಾರೂ ಇಲ್ಲ ನೋಡಲಿಕ್ಕೆ.
ನನಗೆ ಇಬ್ಬರು ಮಕ್ಕಳಿದ್ದಾರೆ, ನನಗೆ ಮನೆಯವರು ಇಲ್ಲ. ನಮ್ಮ ಮನೇನ ನಾನು ಕೂಲಿ ಕೆಲ್ಸಕ್ಕೆ ಹೋಗಿ ಇರ್ತೀನಿ.
ಚಿಕ್ಕ ವಯಸ್ಸಿನಾಗ ಮದುವೆ ಆಗಿ ಒಂದು ವರ್ಷ ಗನಕ ನಮ್ಮ ಯಜಮಾನ್ರು ತೀರ್ಕೊಂಡಾರ್ರಿ. ದುಡಿಕೆ ಇಲ್ದಕ್ಕಾಗಿ ನಮ್ಮ ಜೀವನ ಸಾಗ್ಸೋದು ಕಠಿಣ ಆಗೈತಿ. ಈಗ ನಾವು ಭಾಳ ಬಡವ್ರು ಅದೇರಿ, ನಮ್ಗೆ ಕೊಂಡು ತಗಾಕ ನಿಗುದಿಲ್ಲ.
ದುಡಿಬೇಕು, ಉಣ್ಬೇಕು. ಮಕ್ಳು 3 ಜನ ರೀ ನಮಗೆ. ನಾವು ಬಾಡಿಗೆ 1200 ಅದ್ರ ತಿಂಗಳ ಈ ಕೆಪ್ಯಾಗ ಇದೀವಿ. ನಮ್ಗೆ ಕಟ್ಟೋದಾಗಿಲ್ಲ ರೀ ನಮ್ಗೆ. ವಾರದಾಗ 2 ದಿವಸ 3 ದಿವಸ ಹೋಗ್ತೀವಿ ರೀ. 200 ರೂಪಾಯಿ ಕೊಡ್ತಾರೆ, 150 200 ರೀ. ನಾವು ದುಡಿಯೋದಲ್ಲಿಗೆ ಊಟ ಮಾಡಿದಲ್ಲಿಗೆ ಹಂಗೆ ನಡೆದದ್ರಿ. ಅದು ಅಮೌಂಟ್ ಕಟ್ಟೋದಾಗಿಲ್ಲ ರೀ ನಮ್ಗೆ.
ಇಲ್ಲಿಕ ತಿಂಗಳಿಗೆ ಇಟ್ಟಂತ ಕಟ್ಟಾಕ ದುಡ್ಯಾಕ ಯಾರು ಇಲ್ಲಿಕ ಕಟ್ಟಾಕ ಅದೊಂದು ಪ್ರಾಬ್ಲಮ್ ಆಗತೈತ್ರಿ. ಗೃಹಜ್ಯೋತಿ ಮಾಡಿದ್ರಿಂದ ನಮ್ಗೆ ಅದೊಂದು ಭಾಳ ಅನುಕೂಲ ಆಗೈತ್ರಿ.
ಸರ್ಕಾರ ಬಂದು ಚಲೋ ಮಾಡ್ಯಾದ್ರಿ. ಗೃಹ ಜ್ಯೋತಿ ಕರೆಂಟ್ ಬಿಲ್ ಸಲುವಾಗಿ ಈಗ ಮತ್ತೆ ಫ್ರೀ ಆಗೈತ್ರಿ. ಅದನ್ನು 500-600 ಉಳಿತಾಯ ಆಗ್ಯದ್ರಿ.
ಮೊದಲೇ ನಮ್ಗೆ 1,500 ರೂಪಾಯಿ ಕರೆಂಟ್ ಬಿಲ್ ಬರ್ತಿತ್ತು. ಬಟ್ ಈಗ ಹಾಗಲ್ಲ, ಫ್ರೀ ಆಗಿಬಿಟ್ಟದೆ.
ಕರೆಂಟ್ ಬಿಲ್ ತಿಂಗಳ ತಿಂಗಳ ತುಂಬಬೇಕಿತ್ತು, ಸ್ವಲ್ಪ ಸಮಸ್ಯೆನೇ ಆಗ್ತಿದೆ. ಅಲ್ಲಿ ಇಲ್ಲಿ ಸಾಲ ಮಾಡಿ ಅದಿದು ಸ್ವಲ್ಪ ಇದು ಮಾಡಬೇಕಿತ್ತು. ಫ್ರೀ ಆಗಿದ್ದರಿಂದ ಸ್ವಲ್ಪ ಭಾರನೂ ನಮ್ಗೆ ಸ್ವಲ್ಪ ಕಡಿಮೆ ಅನಿಸ್ತಾ ಇದೆ.
300-350 ರೂಪಾಯಿ ನಾನು ಲೈಟ್ ಬಿಲ್ ತುಂಬ್ತಿದ್ದೆ. ಗೃಹಜ್ಯೋತಿ ಬಂದಿದ್ರಿಂದ ಅದು ಕರೆಂಟ್ ಬಿಲ್ನು ಫ್ರೀ ಆಗ್ಯದ. ಸಿದ್ದರಾಮಯ್ಯ ಈಗ ಮುಖ್ಯಮಂತ್ರಿ ಇದಾರ, ಅವ್ರಿಗಂತೂ ತುಂಬ ತುಂಬ ಧನ್ಯವಾದ.
ಸಿಕ್ಕಿದೆ ನನಗೆ.
ಸಂಪೂರ್ಣ ಸಹಕಾರ.
ಇದು ನಮ್ಮ ಗ್ಯಾರಂಟಿ ಸರ್ಕಾರ.